ಸರ್, ಈಗ ಬಾಲಕೃಷ್ಣ ಅವರು ಹೇಳ್ತಾರೆ, ಲೋಕಸಭಾ ಚುನಾವಣೆಯಲ್ಲಿ ಮತ ಹಾಕಿದ್ರೆ 5 ಗ್ಯಾರಂಟಿಗಳು ರದ್ದಾಗ್ತವೆ.
ಅಲ್ಲ, ಅವರು ಹೇಳಿದಿರ್ತಕ್ಕಂಥದ್ದು ಅದು ನಾವಂತೂ ಸಮರ್ಥನೆ ಮಾಡ್ತಕ್ಕಂಥದ್ದಲ್ಲ. ನಮ್ಮ ಗ್ಯಾರಂಟಿ ಇವಾಗ ಮೊದಲಿಂದ ಈಗ ಮೋದಿಯವ್ರು ಕೊಡ್ತಾ ಇದಾರಲ್ಲ ಈ ಗ್ಯಾರಂಟಿ, ಅಕ್ಕಿ ಗ್ಯಾರಂಟಿ ಯಾರ್ದದು? ಮೋದಿ ಗ್ಯಾರಂಟಿ ಅಂತ ಈಗ ಬರ್ಕಂತಿದಾರಲ್ಲ, ಮೋದಿ ಗ್ಯಾರಂಟಿ ಅಂತಕ್ಕಂಥ ಪದ ಇರಲ್ಲ. ನಮ್ಮ ಗ್ಯಾರಂಟಿ ಶುರು ಆದ್ಮೇಲೆ ಮೋದಿ ಸಾಹೇಬ್ರದ್ದು ಗ್ಯಾರಂಟಿ ಶುರು ಆಗಿದೆ. ಈಗ 80 ಕೋಟಿ ಜನಕ್ಕೆ ಅಕ್ಕಿ ಕೊಡ್ತಾ ಇದಾರಲ್ಲ, BJP ಮುಖಂಡರುಗಳೇ, BJP ನಾಯಕರೇ, ಅದು ನಮ್ಮ ಸರ್ಕಾರದ ಕಾರ್ಯಕ್ರಮ. ಅದು ಯಾವುದು? ಆಹಾರ ಭದ್ರತೆ ಕಾನೂನು ಅಂತಂದ್ವಿ. ಆಹಾರ ಭದ್ರತೆ ಕಾನೂನು ಪ್ರಕಾರನೇ ಇವತ್ತು 80 ಕೋಟಿ ಜನಕ್ಕೆ ಅಕ್ಕಿ ಸಿಗ್ಬೇಕಂತೇಳಿ ಕೇಂದ್ರ ಸರ್ಕಾರದಲ್ಲಿ ಮನಮೋಹನ್ ಸಿಂಗ್ ಸರ್ಕಾರ, ಸೋನಿಯಾ ಗಾಂಧಿ ಅವ್ರ ಸರ್ಕಾರ, ರಾಹುಲ್ ಗಾಂಧಿ ಅವರು ನೇತೃತ್ವದಲ್ಲಿ ದೇಶದಲ್ಲಿ ಬಡವರು ಯಾರು ಹಸುವಿನಿಂದ ಮಲಗಬಾರ್ದು ಅಂತೇಳಿ 1,10,000 ಕೋಟಿ ರೂಪಾಯಿಯನ್ನು ನಿಗದಿಪಡಿಸಿ ಆಗಿನ ಕಾಲದಲ್ಲಿ ಅಕ್ಕಿ ಕೊಡ್ತಾ ಇದ್ದಾರೆ. ಇಷ್ಟು 9 ವರ್ಷದ ಬಗ್ಗೆ ಜ್ಞಾನ ಬರಲಿಲ್ಲ. ಈಗ ಒಂದೇಟಿಗೆ 80 ಕೋಟಿ ಜನಕ್ಕೆ ಅಕ್ಕಿ ಕೊಡ್ತೀವಿ ಅಂತ ಹೇಳ್ಕೊಂಡು ಶುರು ಮಾಡಿದ್ರು.
ಇದು ಸಿದ್ದರಾಮಯ್ಯನ ಅಕ್ಕಿ ಅಲ್ಲ, ಮೋದಿ ಅಕ್ಕಿ. ಅವ್ರು 10 ಕೆಜಿ ಕೊಡ್ತೀನಿ ಅಂದಿದ್ರು, ನಾವು ನಮ್ದೇ 5 ಕೆಜಿ, ಇನ್ನೂ 5 ಕೆಜಿ ಅಕ್ಕಿ ಕೊಡ್ತೀವಿ.
ಕರೆಕ್ಟ್ ರೀ. ನಾವು ಎಲ್ಲಿ ಸಿದ್ದರಾಮಯ್ಯನ ಅಕ್ಕಿ ಅಂತ ಹೇಳ್ದಲ್ಲ, ಕರ್ನಾಟಕ ಸರ್ಕಾರದ ಅಕ್ಕಿ ಅಂತ ಹೇಳ್ತೀವಿ. ಸಿದ್ದರಾಮಯ್ಯ ಘೋಷಣೆ ಮಾಡಿರ್ತಕ್ಕಂಥದ್ದು, ಆಯ್ತಾ? ಅವ್ರು ಹೇಳಿ, ಬಟ್ ಕಾರ್ಯಕ್ರಮ ನಮ್ಮದು, ಎಲ್ಲ ನಮ್ಮದೇ. ವಿಡೋ ಪೆನ್ಷನ್ ಯಾರಿಂದ ಕೊಡ್ತಿದಾರೆ ಈಗ? ಓಲ್ಡ್ ಏಜ್ ಪೆನ್ಷನ್ ಯಾರು ಕೊಡ್ತಿದ್ದಾರೆ? ಅಂಗವಿಕಲರ ಮಾಶಾಸನಗಳು ಯಾರು ಕೊಡ್ತಿದ್ದಾರೆ ಮೊದಲಿಂದ? ಇವೆಲ್ಲ ಇಂದಿರಾ ಗಾಂಧಿ ಕಾಲದಿಂದ ಆಗಿರ್ತಕ್ಕಂಥದ್ದು. 20 ಪಾಯಿಂಟ್ ಪ್ರೋಗ್ರಾಮ್ ಮೇಲೆ ಇವ್ರದ್ದು ಇವ್ದೇನು ಹೊಸ ಸ್ಕೀಮ್ ಏನಿದೆ 10 ವರ್ಷದಲ್ಲಿ? ಮೇಕ್ ಇನ್ ಇಂಡಿಯಾ ಎಲ್ಲೈತೆ? ಮೇಕ್ ಇನ್ ಇಂಡಿಯಾ ಒಂದು ಸೂಜಿ ಮಾಡ್ಯಾರ ಮೇಕ್ ಇನ್ ಇಂಡಿಯಾದಲ್ಲಿ? ಮೇಕ್ ಇನ್ ಇಂಡಿಯಾದಲ್ಲಿ 10 ವರ್ಷದಲ್ಲಿ ಇವ್ರೇನು ಭಾಳ ದೊಡ್ಡದು ಹೇಳಿದ್ರು, ಎಲ್ಲಿದೆ make in India? Made in ಇಂಡಿಯಾಗೂ make in India ವ್ಯತ್ಯಾಸ ಇದೆ. ಅಲ್ಲಿಂದ ತಂದು ಸಾಮಾನು ಇಲ್ಲಿ ಅಸೆಂಬಲ್ ಮಾಡಿದ್ರೆ ಮೇಡ್ ಇನ್ ಇಂಡಿಯಾ ಆಗೋದಿಲ್ಲ, ಅದು ಅಸೆಂಬ್ಲಿಂಗ್ ಇನ್ ಇಂಡಿಯಾ ಅಂತಾರೆ. ಮೇಕ್ ಇನ್ ಇಂಡಿಯಾ ಬಗ್ಗೆ ಅವ್ರು ಇವತ್ತು ಮಾತನಾಡೋದಲ್ಲ, ಖೇಲೋ ಇಂಡಿಯಾ ಬಗ್ಗೆ ಎಲ್ಲಿ ಅವ್ರು ಮಾತಾಡೋದಲ್ಲ, ಸ್ವಚ್ಛ ಭಾರತ್ ಅಭಿಯಾನ ಬಗ್ಗೆ ಮಾತನಾಡ್ತಾರೆ. ಎಷ್ಟು ದುಡ್ಡು ಇಟ್ಟಿದ್ದಾರೆ ಸ್ವಚ್ಛ ಭಾರತ್ ಅಭಿಯಾನಕ್ಕೆ? ಯಾವ ಸ್ಕೀಮ್ಗಳ ಬಗ್ಗೆ ಅವ್ರು ಮಾತನಾಡ್ತಕ್ಕಂಥವ್ರು? ಹೊಸ 100 ಸ್ಮಾರ್ಟ್ ಸಿಟಿ ಬಗ್ಗೆ ಮಾತನಾಡ್ತಾರೆ. ಎಲ್ಲ 100 ಸ್ಮಾರ್ಟ್ ಸಿಟಿ ಹುಬ್ಳಿ ಧಾರವಾಡ ಇಲ್ಲೇ ಐತಲ್ಲ, ನಿಮ್ಮ ಎದುರಿಗೆ ಐತಲ್ಲ. ಸ್ಲಮ್ ಎಷ್ಟದ ನೋಡಿಲ್ಲ ನೀವು? ಹುಬ್ಳಿ ಧಾರವಾಡ ತಾನೆ, ಹುಬ್ಳಿ ತಾನೆ ತಾವಿರೋದು ಸ್ಲಮ್ಗಳು, ಅದ್ರ ಬಗ್ಗೆ ಏನು ಚರ್ಚೆ ಬೇಡ. ಹೊಸ 100 ಸ್ಮಾರ್ಟ್ ಸಿಟಿ ಅಂತ ಹೇಳಿದ್ರು, ಉದ್ಯೋಗಗಳ ಬಗ್ಗೆ ಮಾತನಾಡಿದ್ರು. ಇವತ್ತು 14,70,000 ಕೋಟಿ ಏನು ಸಾಲ ಮನ್ನಾ ಆಗಿದೆ. ಒಬ್ಬ ಸಣ್ಣ ಕೈಗಾರಿಕೆದ ಒಬ್ಬರು ಸಾಲ ಮನ್ನಾ ಆಗಿಲ್ಲ. ಮತ್ತು ಇವೆಲ್ಲ ಇವು ಇಂಪಾರ್ಟೆಂಟ್ ಚರ್ಚೆಗಳು. ವಿಜಯೇಂದ್ರ ಅವರೇ, ದಯವಿಟ್ಟು ಇದ್ರ ಬಗ್ಗೆನೂ ಚರ್ಚೆ ಮಾಡಿ. ನೀವು ಬಂದು ಪತನ ಆಗತ್ತೆ ಸರ್ಕಾರ, ಸರ್ಕಾರ ಪತನ ಆಗತ್ತೆ, ಅದಾಗ್ಲಿ ಬಿಡ್ರಿ, ಆಗ ಟೈಮಿಗೆ ಆಗ್ತದೆ, ಅದನ್ನ ಹೆಸರು ಹೇಳ್ತಾರೆ ನೀವೆಲ್ಲರೂ ಸೇರಿ. ಪತನ ಆಗ್ಬೇಕು, ಪತನ ಆಗ್ಬೇಕಂದ್ರೆ ಆಗ್ತದೆ ಬಿಡ್ರಿ ಪತನ. ನೀವು ಅದು ಬಿಟ್ರೆ ಬೇರೆ ಏನಿಲ್ಲ. ನೀವು 10 ವರ್ಷದಲ್ಲಿ ಕೇಂದ್ರ ಸರ್ಕಾರಕ್ಕೆ ಚುನಾವಣೆ ಬರ್ತಾ ಇದೆ, ನೀವು ಇದ್ರ ಬಗ್ಗೆ ಮೂಲಭೂತಗಳು ಚರ್ಚೆ ಮಾಡ್ಬೇಕು. ಈ ದೇಶದಲ್ಲಿ BJP ಅನಿವಾರ್ಯ ಅಲ್ಲ, congress ಅನಿವಾರ್ಯ ಅಲ್ಲ. ಸರ್ಕಾರದ ಕಾರ್ಯಕ್ರಮಗಳು ಬಡವರಿಗೆ ಎಷ್ಟು ಮುಟ್ಟಿದೆ ಅದ್ರ ಬಗ್ಗೆ ಚರ್ಚೆ ಆಗಬೇಕು. ನೀವು ಕೂಡ ನಮ್ಮ ಮನವಿ ಇದೆ, ದಯಮಾಡಿ ಆ ಚರ್ಚೆ ಅವರಿಗೂ ಕೇಳಿ. ಸರ್, 10 ವರ್ಷದಲ್ಲಿ ಕೇಂದ್ರ ಸರ್ಕಾರ ಏನಾಗಿದೆ ಅಂತ ವಿಜಯದವ್ರು ಕೇಳ್ರಲ್ಲ ಹೋಗಿ.
10 ವರ್ಷದಲ್ಲಿ ಕೇಂದ್ರದಲ್ಲಿ ಆಗಿರ್ತಕ್ಕಂಥ ಸರ್ಕಾರ ಬಗ್ಗೆ 2014 2014 24ನೇ ಇರ್ತಕ್ಕಂಥ ಇವೆರಡು ಸರ್ಕಾರಕ್ಕೆ ಹೋಲಿಸ್ಕೊಂಡು ನೋಡೋಣ. ವಾಜಪೇಯಿ ಸರ್ಕಾರ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಈಗ ಮಾಡಿರ್ತಕ್ಕಂಥ 10 ವರ್ಷದಲ್ಲಿ ವ್ಯತ್ಯಾಸ ನೋಡಿ. ಆಗಿನ ಕಾಲದಾಗ GDP growth ಏನಿತ್ತು, ಈಗಿನ ಕಾಲದಾಗ GDP growth ಏನು, ಮ್ಯಾನೇಜ್ಮೆಂಟ್ ನೋಡ್ಬೇಕಲ್ಲ. ಮತ್ತೆ ಹೆಂಗ್ ನೋಡೋದು ಮುಂದದ ಪರ್ಫಾರ್ಮೆನ್ಸ್ ಹೆಂಗ್ ನೋಡೋದು, ಹಿಂದಕ್ಕೆ ಇವತ್ತು ವ್ಯತ್ಯಾಸ ನೋಡ್ಬೇಕಲ್ಲ. ಸೊ ಆ ಪರ್ಫಾರ್ಮೆನ್ಸ್ ಇಲ್ಲ ಏನಿಲ್ಲ, ಅದ್ರ ಬಗ್ಗೆ ಮಾತಾಡೋದೇ ಬೇಡ. ಬರೇ ಟಿವಿಯಾಗಿ ಇವ್ರದೇ ಪ್ರಶ್ನೆ, ಇವ್ರದ್ದು ಹೇಳಿದ್ದೆ ಪ್ರಶ್ನೆಗಳನ್ನ ಉತ್ತರ ಕೊಟ್ಕೊಂಡು ಕುಂದ್ರಣ. ನೀವೊಂದು ಲೀಸ್ಟ್ ಮಾಡ್ಕೊಂಬಿಡಿ, ಯಾರೇ BJP ಅವ್ರು ಬಂದ್ರೆ ಈ 10 ಮೂಲ ಪ್ರಶ್ನೆಗಳ ಬಗ್ಗೆ ಮಾತಾಡಿದ್ರೆ ಮುಂದಿನ ಪ್ರಶ್ನೆ ಮಾತಾಡೋಣ. ನಾವು 10 ಪ್ರಶ್ನೆ ಕೊಡ್ತೀವಿ ನಿಮಗೆ. 14ನೇ ಇಸ್ವಿಯಿಂದ ಪ್ರಾರಂಭ ಮಾಡಿರ್ತಕ್ಕಂಥ ಮೋದಿ ಸರ್ಕಾರ ಗ್ಯಾರಂಟಿಗಳಾಗಿರಲಿ, ಮೋದಿ ಸರ್ಕಾರ ವಾದಗಳಾಗಿರಲಿ, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಇವತ್ತು ಪ್ಲಾಟ್ಫಾರ್ಮ್ ಟಿಕೆಟ್ ಪ್ರೈಸ್ ಏನಿದೆ ಸರ್?
ಹಾಂ ಸರ್, 20 ರುಪೀಸ್ ಹಂಗೆ ಮಾಡಿದ್ರು.
ಮೊದಲೆಷ್ಟಿತ್ತು platform ticket price?
5 ರುಪೀಸ್ನ ಸ್ಟಾರ್ಟ್ ಇತ್ತು, 10 rupees
Generic medicine price ಬಗ್ಗೆ ಮಾತನಾಡೋಣ. ಓವರ್ ಆಲ್ 173% ಟೈಮ್ಸ್ 173% ಇವತ್ತು ಎಲ್ಲ ವ್ಯವಸ್ಥೆ ಇನ್ಕ್ರೀಸ್ ಆಗಿದೆ. ಇದ್ರ ಬಗ್ಗೆ ಚರ್ಚೆ ಬೇಡ. ಕೇಳಿ ವಿಜೇಂದ್ರ, ದಯಮಾಡಿ ಕೇಳಿ ವಿಜೇಂದ್ರ ಅವರೇ, 2014ನೇ ಇಸ್ವಿನಲ್ಲಿ 56 ರೂಪಾಯಿ $1 ಇತ್ತು, ಇವತ್ತು 84 ರೂಪಾಯಿ 85 ರೂಪಾಯಿ $1 ಹೋಗಿದೆ. ಇದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ. Bangladesh has done round about $43 billion of export, ಇದು ಎಕ್ಸ್ಪೋರ್ಟ್, ಇವರು ಟೆಕ್ಸ್ಟೈಲ್ ಎಕ್ಸ್ಪೋರ್ಟ್, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಬಾಂಗ್ಲಾದೇಶ್ GDP ನಮ್ಮ ದೇಶದ GDPಗಿಂತ ಚೆನ್ನಾಗಿದೆ. ಮೊನ್ನೆ ತಾನೇ ಹೇಳಿದೆ, Afghanistan dollar rate, Afghanistan rupee is getting stronger against dollar. ಇಂಥವೆಲ್ಲ ಚರ್ಚೆ ಮಾಡ್ಬೇಕಲ್ಲ ವಿಜೇಂದ್ರ ಅವರು ಕೂಡ. ಬರೋದು ಪತನ ಆಗತ್ತೆ, ಸರ್ಕಾರ ಪತನ ಆಗತ್ತೆ, ಆಗ್ಲಿ ಬಿಡ್ರೆ ಆಗೋ ಟೈಮಿಗೆ ಆಗತ್ತೆ ಪತನ. ನೀವೆಲ್ಲ ಸರ್ಕಾರಗಳು ಪತನ ಮಾಡಿ ನೀವು ಮುಖ್ಯಮಂತ್ರಿಗಳಾಗಿರೋದು, ನೀವು ಯಾವ ಒರಿಜಿನಲ್ ಬಂದಿದ್ದೀರಿ? ಸೊ ಅಗಲಾಲ ಆ ವಿಷಯ ದಯವಿಟ್ಟು I think it's ಎಲೆಕ್ಷನ್ಸ್ಗೆ ಹತ್ರ ಇದೆ, ಮುಟ್ಬೇಕು ಜನಕ್ಕೆ. ಬಸವಣ್ಣವ್ರ ಯೋಚನೆಗಳು ಮುಟ್ಟಬೇಕು, ಅಂಬೇಡ್ಕರ್ ಯೋಚನೆ ಮುಟ್ಟಬೇಕು, ಬುದ್ಧನ ಯೋಚನೆ ಮುಟ್ಟಬೇಕು, ದುರ್ಗಮ್ಮ ಬಗ್ಗೆ ಮಾತಾಡಬೇಕು, ಕಾಳಮ್ಮ ಬಗ್ಗೆ ಮಾತಾಡಬೇಕು, ಆಂಜನೇಯ ಬಗ್ಗೆ ಮಾತಾಡಬೇಕು, ರಾಮನ ಬಗ್ಗೆ, ಎಲ್ಲ ದೇವರುಗಳ ಬಗ್ಗೆ ಮಾತಾಡ್ಬೇಕಲ್ಲ. ಬರೇ ಒಂದೇ ಇದ್ರನ್ನೇ ನಮ್ಮನ್ನ ಪ್ರಶ್ನೆಯನ್ನ ದಯವಿಟ್ಟು ಕೇಳಬೇಡಿ. Because
sir. ಅದೀಗ